ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಶುಭೋದಯ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವೀಗ ಬಂದಿರೋದು ಊರು ಶೃಂಗೇರಿಯಿಂದ ಒಂದು 14 ಕಿಲೋಮೀಟ್ರ್ ಸ್ನೇಹಿತರೆ. ಹರಿಹರಪುರ ಅಂತ ಊರ ಹೆಸರು. ನಮಗೆ ಈ ಪ್ಲೇಸ್ ಗೊತ್ತಿರಲಿಲ್ಲ. ಶೃಂಗೇರಿಲಿ ನಮಗೆ ಯಾರೋ ಒಬ್ಬರು ಹೇಳಿದರು ಈ ಪ್ಲೇಸ್ ಬಗ್ಗೆ, ತುಂಬ ಚೆನ್ನಾಗಿದೆ ಹೋಗಿ ಆ ಪ್ಲೇಸು ಅಂತ ಹೇಳಿದರು. ನಾವು ಹೊರ್ನಾಡಿಗೆ ಹೋಗ್ಬೇಕಿತ್ತು. ಹೊರ್ನಾಡು ಕ್ಯಾನ್ಸಲ್ ಮಾಡಿಕೊಂಡು ಈ ಊರಿಗೆ ಬಂದ್ವಿ ಸ್ನೇಹಿತರೆ. ಬಂದಿದ್ದಕ್ಕೂ ಸಾರ್ಥಕ ಆಯಿತು ಈ ಪ್ಲೇಸಿಗೆ. ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ಸ್ನೇಹಿತರೆ. ನಾವು ಈ ಕಡೆ ಇದು ಎಂಟ್ರೆನ್ಸು ಬೇರೆ ಇದೆ, ಈ ಕಡೆ ಕಾರ್ ನಿಲ್ಲಿಸಿ ಬರೋಕ್ಕೆ ಬೇರೆ ರೋಡ್ ಮಾಡಿದ್ದಾರೆ. ಅಲ್ಲಿ ಹೋಗ್ತಾ ಇದ್ವಿ. ಕಾಲು ಬೇರೆ ಭಾಳ ಸುಡ್ತಾ ಇದ್ವು ಸ್ನೇಹಿತರೆ. ಸ್ಲಿಪ್ಪರ್ ಬಿಟ್ಟು ಬರಬೇಕಿತ್ತು, ಹಂಗಾಗಿ ಸ್ಲಿಪ್ಪರ್ ಬಿಟ್ಟು ಬಂದಿದ್ವಿ. ಕಾಲಂತೂ ಕಲ್ಲಿನ ಮೇಲೆ ಇಡಂಗೆ ಇರಲಿಲ್ಲ, ಕಾಲು ಅಷ್ಟು ಸುಡ್ತಾ ಇದ್ವು. ಹಾಗಾಗಿ ಜಾಸ್ತಿ ಫೋಟೋ ತೆಗಿಯೋಕ್ಕೆ ಆಗಲಿಲ್ಲ. ಅಲ್ಲಿ ಆಂಜನೇಯನ ತುಂಬ ಚೆನ್ನಾಗಿದೆ ಅದು ವಿಗ್ರಹ, ಕಲ್ಲಿಂದು ಭಾಳ ಚೆನ್ನಾಗಿತ್ತು. ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲಿಂದ ಸೀದಾ ಸ್ವಲ್ಪ ಒಂದು ನಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ ದೇವಸ್ಥಾನಕ್ಕೆ. ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಯಾರೆಲ್ಲ ಶೃಂಗೇರಿಗೆ ಬಂದರೆ ಈ ಪ್ಲೇಸ್ ಮಿಸ್ ಮಾಡ್ಕೋಬೇಡಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಪ್ಲೇಸು. ದೇವಸ್ಥಾನ ಅಂತೂ ನೀವೇ ನೋಡಿ ಎಷ್ಟು ಚೆನ್ನಾಗಿದೆ. ಶೃಂಗೇರಿಯಿಂದ ಬರೀ ಒಂದು 15 ಕಿಲೋಮೀಟ್ರ್ ಆಗುತ್ತೆ ಸ್ನೇಹಿತರೆ, ಹರಿಹರಪುರ ಅಂತ. ಅಲ್ಲಿ ಕೇಳಿದರೆ ಹೇಳ್ತಾರೆ, ನಮಗೂ ಅಷ್ಟು ಗೊತ್ತಿರಲಿಲ್ಲ, ಕೇಳ್ಕೊತ ಬಂದ್ವಿ ಒಳಗಡೆಗೆ. ಈ ದೇವಸ್ಥಾನ ಒಳಗಡೆಗೆ ಬರಬೇಕು ಹರಿಹರಪುರದಲ್ಲಿ. ಊರು ಒಂದು ಕಡೆ ಆದರೆ ಇದು ಒಳಗಡೆ ಬರುತ್ತೆ ದೇವಸ್ಥಾನ. ನೋಡಿ ಸ್ನೇಹಿತರೆ, ಇದು ಇಲ್ಲಿ ಹಾಕಿದ್ದಾರೆ ಬೋರ್ಡು. ಅದು ಆಂಜನೇಯ ವಿಗ್ರಹ ಅಂತೂ ತುಂಬ ಚೆನ್ನಾಗಿದೆ. ಬಿಸಿಲಿಗಷ್ಟು ನಾವು ಫೋಟೋದಲ್ಲಿ ಸರಿ ಬಂದಿಲ್ಲ, ವಿಡಿಯೋದಲ್ಲಿ ಚೆನ್ನಾಗಿದೆ ದೇವಸ್ಥಾನ ಮಾತ್ರ.
ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ ಅಂತ ಯಾವುದೋ ಒಂದು ಅಜ್ಜಿ ಹೇಳ್ತು. ನಮ್ಮ ಬ್ರದರು ಕೇಳ್ಕೊಂಬರೋಕೆ ಹೋದರು, ಇಲ್ಲ 5 ಗಂಟೆಗೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಪ್ರಸಾದ ಅಂತ ಹೇಳಿದರು. ಮತ್ತೆ ಕೇಳ್ಕೊಂಬಂದು ದೇವಸ್ಥಾನದ ಕಡೆ ಹೊರಟ್ವಿ. ಅದೇ ನೋಡಿ ಸ್ನೇಹಿತರೆ, ದೇವಸ್ಥಾನ ತುಂಬ ಚೆನ್ನಾಗಿದೆ, ಭಾಳ ದೊಡ್ಡದಿದೆ. ತುಂಬ ಇಷ್ಟ ಆಯಿತು ಈ ಪ್ಲೇಸಿಗೆ ಬಂದಿದ್ದು, ಮಿಸ್ ಮಾಡ್ಕೊಂಡ್ಬಿಡ್ತಿದ್ವಿ. ಮೇಲೆ ಇದು ದೇವಸ್ಥಾನದೊಳಗಡೆ ಲಕ್ಷ್ಮೀ ನರಸಿಂಹಸ್ವಾಮಿ ಮೇಲ್ಗಡೆ ಒಂದು, ಕೆಳಗಡೆ ಒಂದು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಈ ದೇವಸ್ಥಾನದ ಎದುರುಗಡೆಗೆ ಒಂದು ನದಿ ಹರಿಯು ಎಷ್ಟು ಚೆನ್ನಾಗಿದೆ ಅಲ್ವಾ. ಮೆಟ್ಲು ಹತ್ಕೊಂಡು ಒಳಗೆ ಹೋಗ್ತಾ ಇದೀವಿ. ಎಲ್ಲ ದೇವಸ್ಥಾನದಲ್ಲೂ ಈಗ ಮೊಬೈಲ್ ಅಲೋ ಇಲ್ಲ, ವೀಡಿಯೋ ಅಲೋ ಇಲ್ಲ ಅಂತ ಹಾಕ್ಬಿಟ್ಟಿದ್ದಾರೆ. ಫೋಟೋ ನೋಡಿ ಎದುರಿಗೆ ಹಾಕ್ಬಿಟ್ಟಿದ್ದಾರೆ, ಫೋನು ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂತ. ಹಂಗಾಗಿ ನಾವು ಸ್ವಲ್ಪ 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 ತಕ್ಕೊಂಬಂದಿದ್ದೀವಿ. ಇದು ಕೆಳಗಡೆ ಸ್ನೇಹಿತರೆ ಇರೋದು ದೇವರು. ಮೇಲ್ಗಡೆ ಒಂದಿದೆ, ಭಾಳ ಚೆನ್ನಾಗಿತ್ತು ದೇವಸ್ಥಾನ. ಬಟ್ ತೆಗಿಯೋಕ್ಕೆ ಬಿಡಲಿಲ್ಲ ಅಲ್ಲಿ ಇದ್ದವರು. ನಾವು ಕೆಳಗಡೆ ಬಂದು ಸ್ವಲ್ಪ ತಕ್ಕೊಂಡ್ವಿ ಅಷ್ಟೇ. ಭಾಳ ಚೆನ್ನಾಗಿದೆ, ಭಾಳ ದೊಡ್ಡ ದೇವಸ್ಥಾನ. ಮಿಸ್ ಮಾಡ್ಕೋಬೇಡಿ. ಶೃಂಗೇರಿ ಬಂದರೆ ಈ ದೇವ್ರಿಗೆ ಬಂದೋಗಿ. ತುಂಬ ಚೆನ್ನಾಗಿದೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ. ಒಂಥರ ಗುಹೆ ಹಂಗೈತೆ ಕೆಳಗಡೆ, ಚೆನ್ನಾಗಿದೆ. ಏನು ಫೋಟೋ ವೀಡಿಯೋ ತೆಗಿಯೋಕ್ಕೆ ಬಿಡಲಿಲ್ಲ ಸ್ನೇಹಿತರೆ ಒಳಗಡೆ. ಇವಾಗೆಲ್ಲ ಹಂಗೆ ಮಾಡಿಬಿಟ್ಟಿದ್ದಾರೆ ನೋಡಿ. ಎಷ್ಟು ಬೆವ್ತು ಬಿಟ್ಟಿದ್ದೀವಿ, ಹೆಂಗಾಗ್ಬಿಟ್ಟಿದ್ದೀವಿ. ಹೊರಗಡೆ ಬಂದು ಸ್ವಲ್ಪ ಸುಧಾರಿಸ್ಕೊಳೋಣ ಅಂತ ಅಲ್ಲಿ ಕೂತಿದ್ವಿ ಸ್ನೇಹಿತರೆ. ಇದು ಆಂಜನೇಯ ವಿಗ್ರಹದ ಮುಂದೆ ಮಾಡಿರೋದು ಕಲ್ಲಿಂದು ಆಮೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ, ನೋಡಿ ಯಾವ ಥರ ಬಂದಿದೆ. ಆಮೇಲೆ ಅಲ್ಲಿ ಗಣೇಶ ಪ್ರಪಂಚಕ್ಕೆ ದಾರಿ ಅಂತ ಇತ್ತು. ಅಂದರೆ ಅದು ಗಣೇಶನ ಮ್ಯೂಸಿಯಂ ಸ್ನೇಹಿತರೆ. ನಮಗೆ ಗೊತ್ತಿರಲಿಲ್ಲ, ಮತ್ತು ಯಾರೋ ಹೇಳಿದರು, ಹಂಗಾಗಿ ಮತ್ತೆ ಒಳಗಡೆ ಬಂದ್ವಿ. ಅಲ್ಲೂ ವಿಡಿಯೋ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ ನಮಗೆ. ಆದರೂ ಸಹ ಸ್ವಲ್ಪ ತಕ್ಕೊಂಡ್ವಿ ಸ್ನೇಹಿತರೆ. ಇದು ಬರೀ ಗಣೇಶಂದು. ಗಣೇಶದಲ್ಲಿ ಎಷ್ಟು ಆಕಾರ ಇದೆ ಅನ್ನೋದಕ್ಕೆ ಇಲ್ಲಿ ಗಣೇಶಗಳನ್ನ ಇಟ್ಟಿದ್ರು ಸ್ನೇಹಿತರೆ. ಭಾಳ ಇದು ಗಣೇಶಗಳು ಎಷ್ಟು ಅವತಾರಗಳಿದ್ವು ಅಂದರೆ ಭಾಳ ಅಂದರೆ ತುಂಬ ಇದ್ವು. ಇದೊಂಥರ ಮ್ಯೂಸಿಯಂ ಸ್ನೇಹಿತರೆ, ಚೆನ್ನಾಗಿತ್ತು. ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ತಕ್ಕೊಂಡ್ವಿ, ಬಿಡಲಿಲ್ಲ. ಆದರೂ ಸ್ವಲ್ಪ ಬೈಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು ಸ್ನೇಹಿತರೆ ಈ ಪ್ಲೇಸಿಗೆ ಬಂದು ಇಲ್ಲೆಲ್ಲ ನೋಡಿ, ಈ ಗಣೇಶಗಳು ವಿಗ್ರಹಗಳು ನೋಡಿ ತುಂಬ ಖುಷಿಯಾಯಿತು.
ಇವತ್ತಿನ ಈ ಲಾಗು ಇಷ್ಟ ಆಗಿದೆ ಅನ್ಕೋತೀನಿ ಸ್ನೇಹಿತರೆ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ಲಾಗಲ್ಲಿ. ಧನ್ಯವಾದಗಳು.